ಸೊ ಈ ರೀತಿಯಲ್ಲಿ ಆದ್ರೆ ಜನಸಾಮಾನ್ಯರಿಗೆ ಕೆಲಸ ಹೆಂಗಾಗ್ತಾ ಇದೆ? ಯಾವ ಕೆಲಸ ಆಗ್ತಾ ಇದೆ? ಸೊ ಯಾವ ಕೆಲಸಗಳಾಗ್ತಾ ಇಲ್ಲ, ಇವ್ರ ಕಚ್ಚಾಟಗಳೇ ಆಗ್ತಾ ಇದೆ. ಮಾತೆತ್ರ ಬೆಳಗ್ಗೆ ಎದ್ದ ತಕ್ಷಣ ಇವರು ಪ್ರೆಸ್ ಮೀಟು, ಅವ್ರು ಪ್ರೆಸ್ ಮೀಟು, ಇವ್ರು ಡೆಲ್ಲಿಗೆ ಹೋದ್ರು, ಅವ್ರು ಡೆಲ್ಲಿಗೆ ಹೋದ್ರು ಅಂತ ಹೇಳ್ತಾ ಇದ್ದಾರೆ ವಿನಃ ಇದ್ರಲ್ಲಿ ಯಾವುದೇ ರೀತಿಯಲ್ಲಿ ನಮಗೆ ಈ ರಾಜ್ಯದ ಸಂಪೂರ್ಣವಾಗಿ ಆಡಳಿತ ಕುಸಿತಕ್ಕೊಳಗಾಗಿದೆ, ಸಂಪೂರ್ಣ ಆಡಳಿತ ಕುಸಿತಕ್ಕೊಳಗಾಗಿದೆ. ಯಾವುದೇ ರೀತಿ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ. ಕೂಡಲೇ ರಾಜ್ಯಪಾಲರು ಮಧ್ಯಪ್ರವೇಶ ಮಾಡಬೇಕು ಅನ್ನುವಂಥದ್ದೇ ನಮ್ಮ ಒತ್ತಾಯ. ಹಾಗೂ ಸಾರ್ವಜನಿಕರ ಪರವಾಗಿ ಮತ್ತೆ ಮಾಧ್ಯಮದವರ ಒಂದು ಜೊತೆಯಲ್ಲಿ ನಾವು ಹೇಳ್ತಾ ಇರೋದು, ತಾವು ಸಹ ಒತ್ತಾಯ ಕೊಡಬೇಕು ಅನ್ನುವಂಥ ತಮ್ಮ ಮುಖೇನ ತನ್ನ ಒತ್ತಾಯವನ್ನು ಕೊಡ್ತಾ ಇದ್ದೀವಿ. ನೋಡಿ, ಇಲ್ಲಿ ಏನಾಗ್ತಾ ಇದೆ, ಒಂದಷ್ಟು ಮಾಹಿತಿಗಳನ್ನು ಈಗಾಗಲೇ ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಅಂತ ಹೇಳ್ಬೇಕಾಗುತ್ತೆ. ಬಟ್ ಈಗೆಲ್ಲವನ್ನು ಇದನ್ನ ಹೇಳಿದ್ರೆ ಇಲ್ಲೇ ಅರ್ಧ ಮುಕ್ಕಾಲು ಟೈಮ್ ಆಗುತ್ತೆ. ಒಂದಷ್ಟು ವಿಚಾರಗಳನ್ನು ನೋಡಕ್ ಹೋದ್ರೆ ಇದ್ರ ಮಧ್ಯದಲ್ಲಿ 4 ದಿವಸಗಳ ಹಿಂದೆ ಒಂದು ಆಘಾತಕಾರಿ ವಿಚಾರ ಮಾನ್ಯ ಉಪಮುಖ್ಯಮಂತ್ರಿಗಳು ಅಲ್ಲಿ ಅಪರಾಧ ಪ್ರಕರಣದಲ್ಲಿ ಸೆರೆಮನೆಯಲ್ಲಿ ಇರುವಂತ MLAಗಳನ್ನು ಭೇಟಿ ಮಾಡ್ತಾ ಇದ್ದೀರ. ಅಂದ್ರೆ ತಮ್ಮ ಅಂಕೆಯ ಸಂಖ್ಯೆಗಳನ್ನ ಹೆಚ್ಚಿಸಿಕೊಳ್ಳೋ ಸಲುವಾಗಿ ನನಗೂ ಇಷ್ಟು ಜನ ಇದ್ದಾರೆ ಅನ್ನುವಂಥದ ಬೆಂಬಲಕ್ಕೆ ಈಗಾಗಲೇ ಬಂದು ನಿಂತಿದ್ದೀರಿ. ಇಬ್ರು ಶಾಸಕರು ಅಪರಾಧ ಪ್ರಕರಣದಲ್ಲಿ ಒಳಗಡೆ ಇದ್ರು. ಅವರು ಕೆಲವೇ ದಿನಗಳಲ್ಲಿ ರೆಸಾರ್ಟ್ ರಾಜಕಾರಣ ಶುರುವಾಗುತ್ತೆ. ರೆಸಾರ್ಟ್ ರಾಜಕಾರಣ ಶುರುವಾಗಕ್ಕಿಂತ ಮುಂಚಿತವಾಗಿ ಬಹುಮತ ಸಾಬೀತುಪಡಿಸಬೇಕು ಅನ್ನುವಂಥದ್ದು ನನ್ನ ಒಂದು ಒತ್ತಾಯ. ಮತ್ತು ಈಗಾಗಲೇ ಹೈಕಮಾಂಡ್ ಮಧ್ಯೆ ಪ್ರವೇಶ ಮಾಡಬೇಕಾಗಿತ್ತು. ಅದು ಕಾಂಗ್ರೆಸ್ ಸಂಬಂಧಪಟ್ಟಂತ ವಿಚಾರ. ಪ್ರತಿಯೊಂದು ವಿಚಾರಕ್ಕೂ ತಮಗೆಲ್ಲ ಗೊತ್ತಿರ್ತದೆ, ಪ್ರತಿಯೊಂದು ವಿಚಾರಕ್ಕೂ ಟ್ವೀಟ್ ಮಾಡ್ತಿದ್ದಂತಹ ರಾಹುಲ್ ಗಾಂಧಿ ಅವರು ಕಳೆದ 12-13 ನಿಶಬ್ದವಾಗಿದ್ದಾರೆ. ಕರ್ನಾಟಕದ ಮಾನ ಮರ್ಯಾದೆ ಏನಾದರೂ ಪರವಾಗಿಲ್ಲ, ಕರ್ನಾಟಕದ ಮಾನ ಮರ್ಯಾದೆ ಏನಾದರೂ ಪರವಾಗಿಲ್ಲ, ಕರ್ನಾಟಕ ಶಾಸಕ ಎಲ್ಲೋದ್ರೂ ಪರವಾಗಿಲ್ಲ, ಕರ್ನಾಟಕ ಸರ್ಕಾರ ಏನಾದರೂ ಪರವಾಗಿಲ್ಲ, ಯಾವುದೇ ರೀತಿಯಲ್ಲಿ ಇದಕ್ಕೆ ಕಿವಿ ಕೊಡ್ತಾ ಇಲ್ಲ ಯಾರು? ಮಾನ್ಯ ರಾಹುಲ್ ಗಾಂಧಿ ಅವರು ಮತ್ತೆ ಸೋನಿಯಾ ಗಾಂಧಿ ಅವರು. ಯಾಕೆ ಹಿಂಗಾಗುತ್ತೆ? ನಮ್ಮ ಕರ್ನಾಟಕದ ಬಗ್ಗೆ ಯಾಕೆ ಅಸಡ್ಡೆ? ಆಗ ಒಂದು ಏನೋ ನಿರ್ಣಯ ಕೈಗೊಳ್ಬೇಕಾಯ್ತಲ್ಲ ಅಲ್ರಿ. ನಾವು ಸಾರ್ವಜನಿಕರು ಇಷ್ಟೆಲ್ಲ ನಿಮ್ಮನ್ನ ಅಧಿಕಾರಕ್ಕೆ ತಂದು ಸಹ ಈ ರೀತಿಯಲ್ಲಿ ಅಸಡ್ಯವಾಗಿ ನಿರ್ಲಕ್ಷ್ಯ ಮಾಡ್ತಾ ಇದ್ದೀರಿ ಅಂದ್ರೆ ನಿಮ್ಮ ಅರ್ಥ ಏನು? ನಿಮ್ಮ ಒಳ ಅರ್ಥ ಏನು ಇದು?
ಸೊ ಕಾಂಗ್ರೆಸ್ ಸರ್ಕಾರ ಈ ಕರ್ನಾಟಕದ ಮೇಲೆ ಇಷ್ಟೊಂದು ಅಸಡ್ಡೆ ಇದೆಯಲ್ಲ, ಯಾಕೆ? ಒಂದು ಕಡೆ ಪಾಪ ಅಮಾಯಕರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ನನ್ನ ಹತ್ರ ಏನಿಲ್ಲ ಅಂತ ಹೇಳ್ತಾ ಇದ್ದಾರೆ. ರಾಷ್ಟ್ರೀಯ ಅಧ್ಯಕ್ಷರಿದ್ದಾರೋ, ಹೈಕಮಾಂಡ್ ಏನನ್ನೋದೇ ಗೊತ್ತಾಗ್ತಾ ಇಲ್ಲ. ಕೂಡಲೇ ಅದನ್ನ 2-3 ದಿವಸ ಹಿಂದೆನೆ ಸಣ್ಣದಾಗಿ ಇದ್ದಾಗಲೇ ಅದನ್ನು ಬಗೆಹರಿಸಬಹುದಿತ್ತು. ಇಷ್ಟು ದೊಡ್ಡ ಮಟ್ಟದಲ್ಲಿ ಬೆಂಕಿ ಎತ್ಕೊಳ್ಳುವಂತ ಪರಿಸ್ಥಿತಿ ಬಂದಿದೆ ಅಂತ ಹೇಳಿದ್ರೆ ನಾಚಿಕೆಗೇಡಿನ ವಿಚಾರ. ಕೂಡಲೇ ಕಾಂಗ್ರೆಸ್ ಸರ್ಕಾರ ಮಧ್ಯ ಪ್ರವೇಶ ಮಾಡ್ತದೋ, ರಾಷ್ಟ್ರೀಯ ಪಕ್ಷ ಮಧ್ಯ ಪ್ರವೇಶ ಮಾಡ್ತದೋ, ಸೋನಿಯಾ ಗಾಂಧಿ ಮಧ್ಯ ಪ್ರವೇಶ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಆದರೆ ನಮಗೆ ಜನತಾ ಪಕ್ಷದಿಂದ ರಾಜ್ಯಪಾಲರು ಮಧ್ಯ ಪ್ರವೇಶ ಮಾಡಬೇಕು, ಕೂಡಲೇ ಇದನ್ನ ಬಹುಮತ ಸಾಬೀತುಪಡಿಸಬೇಕು ಅನ್ನುವಂಥದ್ದೇ ನಮ್ಮ ಒತ್ತಾಯ ಇದೆ.